ಚೆಕ್ ಮುಖಾಂತರ ಸಹಿ ಮಾಡಿ ಜೈಲಿಗೆ ಹೋಗಿರ್ತಕ್ಕಂಥವ್ರು ಇವತ್ತು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಪಾಪದ ಯಾತ್ರೆ. ಇಡೀ ರಾಜ್ಯದಲ್ಲಿ ಇವತ್ತೇನಾದ್ರೂ ಮಹಿಳೆಯರಿಗೆ ಗೌರವವನ್ನು ಕೊಡದೇ ಇರತಕ್ಕಂಥ ಕುಟುಂಬದವರು ಇವತ್ತು ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಬಂಧುಗಳೇ, ಇನ್ನೂ ನಾವೆಲ್ಲ ಗಮನಿಸಬೇಕು. ಕಳೆದ ಒಂದು ತಿಂಗಳಿಂದ ರಾಜ್ಯದಲ್ಲಿ ಪ್ರವಾಹ ಬಂದಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಜಾನುವಾರುಗಳಿಗೆ ಮೇವಿಲ್ಲ. ಅಂತಂದ್ರಲ್ಲಿ ನಮ್ಮ ಜಮಖಂಡಿ ಶಾಸಕರು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಶಾಸಕರು ಗುಡಗುಂಟಿ ಅವರೇ, ಮೊದಲು ಜಮಖಂಡಿ ತಾಲೂಕಿನ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ, ಆಮೇಲೆ ನಿಮ್ಮ ಪಾದಯಾತ್ರೆಯನ್ನು ಮಾಡುವಂತೆ. ನಾವು ಪಾದಯಾತ್ರೆಯನ್ನು ಮಾಡ್ತೀವಿ. ನೀವು ರೈತರಿಗೆ ಏನೇನು ಮಾಡಿದಿರಲ್ಲ, ಆ ಎಲ್ಲಾ ವಿಚಾರಗಳು ಇಟ್ಕೊಂಡು ನಾವು ನಿಮ್ಮ ಗುಡಗುಂಟಿ ಫ್ಯಾಕ್ಟರಿ ಪಾದಯಾತ್ರೆಯನ್ನು ಮಾಡೇ ಮಾಡ್ತೀವಿ ಅಂತ. ಇಂಥ ಶಾಸಕರಿಗೆ ನಾವು ಏನ್ ಮಾಡಬೇಕು ಅನ್ನೋದನ್ನ ಮುಂದಿನ ದಿನಗಳ ಉತ್ತರವನ್ನ ಈ ಭಾಗದ ಐದು ವರ್ಗದ ಜನರೆಲ್ಲ ಉತ್ತರ ಕೊಡಬೇಕಾಗಿದೆ. ಹಾಗಾಗಿ ಬಂಧುಗಳೇ, ಇಡೀ ಜಿಲ್ಲೆಯಲ್ಲಿ ಆಗಿರ್ಬೋದು, ಈ ರಾಜ್ಯದಲ್ಲಿ ಆಗಿರ್ಬೋದು, ಈ ಬಿಜೆಪಿ ಮತ್ತು ಜೆಡಿಎಸ್ ಅವರು ಏನೇನು ಮಾಡಿದಾರ, ಅವರ ಹಗರಣಗಳ ಪಟ್ಟಿಯನ್ನು ಸಹಿತ ನಾವೆಲ್ಲ ರಿಲೀಸ್ ಮಾಡೋದಕ್ಕೆ ಸಿದ್ಧರಿರಬೇಕಾಗಿದೆ. ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರಿಗೆ ಹೇಳ್ತಾ ಇದ್ದೀನಿ, ನಿಮಗೇನಾದ್ರೂ ತಾಕತ್ತಿದ್ರೆ ಸಿದ್ದರಾಮಯ್ಯ ಬಗ್ಗೆ ಈ ಜಿಲ್ಲೆಯೊಳಗೆ ಮಾತಾಡಿ ತೋರಿಸಿ. ಮರುದಿನ ಅವ್ರ ಹಗರಣಗಳ ಬಯಲಿಗೆ ನಾವೆಲ್ಲರೂ. ಅದಕ್ಕೆ ಯಾರು ಮಾತಾಡ್ತಾ ಇಲ್ಲ. ಈ ಗುಡಗುಂಟಿಯವರು ಗೊತ್ತಾಗಿಲ್ಲ, ಅವ್ರು ಪಾದಯಾತ್ರೆ ಹೋಗಿದ್ದಾರೆ ಅಷ್ಟೇ.